ಈ ಒಂದು ಕರ್ನಾಟಕ ಸರ್ಕಾರ, ತೋಟಗಾರಿಕೆ ಇಲಾಖೆ, lalbagh ಬೆಂಗಳೂರು ಇವರ ವತಿಯಿಂದ ಆಚರಿಸುತ್ತಿರುವ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತ ಗಣರಾಜ್ಯೋತ್ಸವದ 217ನೇ ಫಲಪುಷ್ಪ ಪ್ರದರ್ಶನದ ಅಂಗವಾಗಿ ಏನು ನಾವು ಗಾಜಿನ ಮನೆಯಲ್ಲಿ ಪ್ರದರ್ಶಿಕೆಗಳು, ತೋಟದ ಸ್ಪರ್ಧೆಗಳು, ಇಕೆಬಾನ, ಪುಷ್ಪರಂಗೋಲಿ, ಜಾನೂರ್ ಕಲೆ, ತರಕಾರಿ ಕೆತ್ತನೆ ಮತ್ತು ಇತರೆ ಕಲೆಗಳ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಆಗಮಿಸಿರುವ ಡಾಕ್ಟರ್ ರವಿ ಡಿ ಚನ್ನಣ್ಣನವರ್, DIG ತುರ್ತು ಸೇವೆಗಳು, ಇವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ತೋಟಗಾರಿಕೆ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಇಡೀ ರಾಜ್ಯದ ತೋಟಗಾರಿಕೆ, ಹಣ್ಣು, ಹೂವು, ಭೂಮಿ ಇದನ್ನೇ ನಂಬಿಕೊಂಡಿರುವ ಎಲ್ಲ ರೈತರ ರೈತ ಚಟುವಟಿಕೆಗಳೊಂದಿಗೆ ಸಂಬಂಧಪಟ್ಟ ಎಲ್ಲ ಜನರ ಆಶಾಕಿರಣ ಆಗಿರುವ ಎಲ್ಲ ಅಧಿಕಾರಿಗಳೇ, ಇವತ್ತಿನ ಈ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಬಹುಮಾನ ಗೆದ್ದು ಬಹುಮಾನವನ್ನು ಸ್ವೀಕರಿಸಲಿಕ್ಕೆ ಬಂದಿರುವ ವಿವಿಧ ಸಂಘ ಸಂಸ್ಥೆ, ವಸತಿ ಸಮುಚ್ಚಯ, ಕಚೇರಿ ಇದೆಲ್ಲದರ ವಿವಿಧ ಪದಾಧಿಕಾರಿಗಳೇ, ಈ ತೋಟಗಾರಿಕೆ ನಮ್ಮ lalbagh ಈ ಸಂಪೂರ್ಣ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, 217ನೇ ಫಲಪುಷ್ಪ ಪ್ರದರ್ಶನ 1912ರಲ್ಲಿ ಆರಂಭವಾಗಿ ಇಲ್ಲಿಯವರೆಗೂ ಕೂಡ ಇಡೀ ಜಗತ್ತಿನಲ್ಲಿಯೇ ಮಾದರಿಯಾಗಿ ನಡೆಯುತ್ತಿರುವ ಈ ಕಾರ್ಯಕ್ರಮ ಅತ್ಯಂತ ಶ್ರಮದಿಂದ ನೂರಾರು ಜನ ಕಾರ್ಮಿಕರೆಲ್ಲ ಸೇರಿ ವೇದಿಕೆಯನ್ನ ಸಜ್ಜು ಮಾಡಿ ಮಾಡ್ತಕ್ಕಂಥದ್ದು. ಇದರ ಹಿಂದೆ ತುಂಬಾ ಶ್ರಮ ಇದೆ. ಆ ಶ್ರಮಕ್ಕೆ ಕಾರಣೀಕರ್ತರಾದ ಎಲ್ಲರೂ ಕೂಡ ಅಭಿನಂದನಾರ್ಹರು. ಆದಿಕವಿ ಮಹರ್ಷಿ ವಾಲ್ಮೀಕಿಯ ಜೀವನಾಧಾರಿತ ವಿಷಯಾಧಾರಿತ ಈ ಫಲ ಪುಷ್ಪ ಪ್ರದರ್ಶನ ಜನರಿಗೆ, ನೋಡುಗರಿಗೆ, ಭಾಗವಹಿಸಿದ ಎಲ್ಲರಿಗೂ ಕೂಡ ಆ ದಾರ್ಶನಿಕರ ಬದುಕನ್ನ ಫಲಪುಷ್ಪ ಪ್ರದರ್ಶನದ ಮೂಲಕ ಪರಿಚಯಿಸ್ತಕ್ಕಂಥದ್ದು ಹಿಂದೆಂದಿಗಿಂತಲೂ ಇಂದು ಅನಿವಾರ್ಯ. 100 ವರ್ಷದ ಹಿಂದೆ, 200 ವರ್ಷದ ಹಿಂದೆ ಸರಿ ತಪ್ಪನ್ನ ಪದೇ ಪದೇ ಹೇಳುವ ಅವಶ್ಯಕತೆಗಳಿರಲಿಲ್ಲ. If once it is told, it used to be understood. अगर एक बार कहा जाए तो वो समझा जाता था. ಆದ್ರೆ ಎಲ್ಲಾ ಸಾಧನೆಗಳ ಮಧ್ಯೆಯೂ 75 ವರ್ಷಗಳ ಸ್ವತಂತ್ರದ ಇತಿಹಾಸದ ಇದ್ದು ಒಳಿತು ಕೆಡುತನ್ನ ಜನರಿಗೆ, ಅದರಲ್ಲೂ ಸಾಮಾನ್ಯರಿಗೆ, ಅದರಲ್ಲೂ ಶಿಕ್ಷಿತರಿಗೆ ಪದೇ ಪದೇ ಹೇಳುವ ಅವಶ್ಯಕತೆ ಇದೆ. ಅಂದ್ರೆ ನಮ್ಮಂತವ್ರು, ಕಲಿತವರು, ಸ್ವಾಮಿ ವಿವೇಕಾನಂದರು ಅಷ್ಟೇ ಏಕೆ, ಆದಿಕವಿ ಮಹರ್ಷಿಯವರು ಕೊಟ್ಟಿರ್ತಕ್ಕಂಥ ರಾಮಾಯಣದ ಸಂದೇಶ ಯಾರಿಗೆ ಅಕ್ಷರವಿಲ್ಲವೋ ಅವರಿಗೆ ಬೆಳಕಿನ ಅವಶ್ಯಕತೆ ಇದೆ. ಯಾರು ಅಕ್ಷರವನ್ನ ಕಲ್ತಿದಾರೋ ಅವರಿಗೆ ಇನ್ನಷ್ಟು ಬೆಳಕಿನ ಅವಶ್ಯಕತೆ ಇದೆ. There is a need for enlightenment to those people who are illiterate, but there is a more urgent need for more enlightenment to those people who are already educated. ಕಾರಣ, ಹೂ ಮಾರಿ, ಹೂ ಗಿಡ ಬೆಳೆಸಿ ಹೂ ಮಾರೋ ಒಂದು ಬದುಕು ಹೂವಿನಂತೆ ಅರಳಲ್ಲ, ಅರಳ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ 27,000 ಹಳ್ಳಿಗಳಿದೆ, 6,000 ಗ್ರಾಮ ಪಂಚಾಯತ್, 281 towns, 176 taluka, 7 crore population. To cater the needs of 7 crore, there are around 34 different departments having 5,50,000 government employees. I come from a village. ನಮ್ಮ ಸರು ಅಲ್ಲಿ ಕೆಲಸ ಮಾಡಿದ್ದಾರೆ ಡೆಪ್ಟಿ ಡೈರೆಕ್ಟರ್ ಆಗಿ. ಹೊಲ ಅಂದ್ರೆ ಒಣ ಬೇಸಾಯ, ವ್ಯವಸಾಯ ಅಂದ್ರೆ APMC ಅಲ್ಲಿ ಹೋಗಿ ಬೆಳೆದ ಬೆಲೆಯನ್ನ ಅವ್ರು ಕಟ್ಟಿದ ಬೆಲೆಗೆ ಮಾರಿ ಸಾಲ ತೀರಿಸೋದು.